ಒಂದ್ ಕಡೆ ದೇಶ ವಿಭಜನೆ ಮಾಡುವಂಥದ್ದು ಶಕ್ತಿಗಳು ಆಗ್ಲೇ ಕೆಲಸ ಮಾಡೋಕೆ ಶುರು ಮಾಡಿದ್ದಾರೆ. ನಾವು ಅದ್ರ ವಿರುದ್ಧವಾಗಿ ಒಂದು ಒಗ್ಗಟ್ಟಾಗಿರುವ ಸಮಾಜ, ಒಗ್ಗಟ್ಟಾಗಿರುವ ರಾಜ್ಯ, ಒಗ್ಗಟ್ಟಾಗಿರುವ ದೇಶ, ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾಗಿರೋದು ಬಹಳ ಮುಖ್ಯ.
ಒಂದು ಕಡೆ ದೇಶ ವಿಭಜನೆ ಮಾಡುವ ಶಕ್ತಿಗಳು ಕೆಲಸ ಮಾಡುತ್ತಿವೆ, ಅದರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋದು ಮುಖ್ಯವಾಗಿದೆ ಎಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ್ ಒಡೆಯರ್ ತಿಳಿಸಿದರು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಭುವನಹಳ್ಳಿ ಹಾಗೂ ಕೊಣಸೂರು ಗ್ರಾಮಗಳಲ್ಲಿ ಮತಯಾಚನೆ ಮಾಡಿ ಮಾತನಾಡಿ, ಅರಮನೆಯ ಗೋಪುರದಲ್ಲಿ ಹುಟ್ಟಿ ಬೆಳೆದವರು ಜನರ ನಡುವೆ ಬಂದು ಅವರ ಸಂಕಷ್ಟ ಹೇಗೆ ಪರಿಹರಿಸುತ್ತಾರೆ ಎಂದು ಅಪಪ್ರಚಾರ ನಡೆದಿದೆ. ಹಿಂದೆ ಮೈಸೂರು ಅರಸರು ಅರಮನೆಯಲ್ಲಿ ಹುಟ್ಟಿ ಬೆಳೆದು ವಾಸ ಇದ್ದು ಜನರ ಮಧ್ಯೆ ಹೋಗಿ ಅವರ ಸಂಕಷ್ಟಗಳನ್ನು ಪರಿಹರಿಸಿ ಆದರ್ಶಗಳೊಂದಿಗೆ ಉತ್ತಮ ಆಡಳಿತ ನೀಡಿ ವಿಶ್ವಕ್ಕೆ ಮಾದರಿಯಾಗಿ ಮೈಸೂರನ್ನ ನಿರ್ಮಾಣ ಮಾಡಿದ್ದರು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಸಂಕಷ್ಟಗಳನ್ನು ಪರಿಹರಿಸಿ ಮನೆಯ ಮಗನಾಗಿ ಕೆಲಸ ಮಾಡುವ ಸೌಭಾಗ್ಯ ಸಿಗುತ್ತಿದೆ. ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಮಸ್ಯೆಗಳು, ತಂಬಾಕು ಬೆಳೆಗಾರರ ಹಿತ ಕಾಪಾಡಲಾಗುವುದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಲು ಈ ಬಾರಿ ನನ್ನನ್ನು ಆಯ್ಕೆ ಮಾಡುವಂತೆ ಮನವಿ ಮಾಡಿದರು. ಮಾಜಿ ಶಾಸಕ ಕೆ ಮಹದೇವ್ ಮಾತನಾಡಿ, ದೇಶದ ಅಭಿವೃದ್ಧಿ ರಕ್ಷಣೆ ದೃಷ್ಟಿಯಿಂದ ಯದುವೀರ್ ಒಡೆಯರ್ ಅವರನ್ನ ಗೆಲ್ಲಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮೈಮುಲ್ ಅಧ್ಯಕ್ಷ ಎಂಪಿ ಪ್ರಸನ್ನ, ಮಾಜಿ ಶಾಸಕರಾದ ಕೆ ಮಹದೇವ್, ಎಚ್ಸಿ ಬಸವರಾಜ್, ಜಿಲ್ಲಾ ಬಿಜೆಪಿ ವಕ್ತಾರ ವಸಂತ್ ಕುಮಾರ್ ಹಾಗೂ ಬಿಜೆಪಿ ಜೆಡಿಎಸ್ ಮುಖಂಡರುಗಳು, ಕಾರ್ಯಕರ್ತರು ಹಾಜರಿದ್ದರು.
ಒಂದ್ ಕಡೆ ದೇಶ ವಿಭಜನೆ ಮಾಡುವಂಥದ್ದು ಶಕ್ತಿಗಳು ಆಗ್ಲೇ ಕೆಲಸ ಮಾಡೋಕೆ ಶುರು ಮಾಡಿದ್ದಾರೆ. ನಾವು ಅದ್ರ ವಿರುದ್ಧವಾಗಿ ಒಂದು ಒಗ್ಗಟ್ಟಾಗಿರುವ ಸಮಾಜ, ಒಗ್ಗಟ್ಟಾಗಿರುವ ರಾಜ್ಯ, ಒಗ್ಗಟ್ಟಾಗಿರುವ ದೇಶ, ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾಗಿರೋದು ಬಹಳ ಮುಖ್ಯ. ನಾವೆಲ್ಲರೂ ಹಂತದಲ್ಲಿ ಭಾರತೀಯರು ಈ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡಬೇಕಾಗಿರೋದು ಬಹಳ ಮುಖ್ಯ ಅಂತ ಹೇಳ್ತಾ, ಸ್ಥಳೀಯ ಸಮಸ್ಯೆಗಳು ಏನಂತ ನೀವು ಕೇಳ್ಬೋದು. ಹೌದು, ಇಷ್ಟವರೆಗೂ ನಾನು ದೇಶದ ಬಗ್ಗೆ ಮಾತಾಡಿದ್ದೀನಿ. ಇಲ್ಲೂ ಕೂಡ ಎಲ್ಲ ಸ್ಥಳೀಯರು ಹೇಳಿದ್ದಾರೆ, ನಮ್ಮ ಸ್ಥಳೀಯ ನಾಯಕರು ಕೂಡ ಹೇಳಿದ್ದಾರೆ. ತಂಬಾಕು ಬೆಳೆಗಾರರ ಸಮಸ್ಯೆ ಇದೆ, ಅದರ ಜೊತೆಗೆ ಸಣ್ಣ ಪುಟ್ಟ ಕೆಲವು ಒಂದೊಂದು ವಿಷಯಗಳು ಇದೆ. ದಾರಿ ಇರ್ಬೋದು, ಮಾರ್ಗಗಳಿರ್ಬೋದು, ರಸ್ತೆಗಳಿರ್ಬೋದು, ಗ್ರಾಮೀಣ ಪ್ರದೇಶದ ಅನೇಕ ಒಂದು ಸಮಸ್ಯೆಗಳಿದಾವೆ. ಅದೆಲ್ಲಾನು ನಿಮ್ಮ ಸಹಕಾರದೊಂದಿಗೆ, ನಮ್ಮ ಸ್ಥಳೀಯ ನಾಯಕರ ಸಲಹೆಯೊಂದಿಗೆ ನಾವು ಪರಿಹರಿಸ್ತಾ ಮುಂದುವರಿತೀವಿ ಅಂತ ಹೇಳ್ತಾ ಒಂದಷ್ಟು ಅಪಪ್ರಚಾರನ ಕೂಡ ನಡೆದಿದೆ. ನೀವೆಲ್ಲರೂ ಗಮನಿಸಬಹುದು. ನಮ್ಮ ಅರಮನೆ ವಾತಾವರಣದಲ್ಲಿ ಇವರು ಬೆಳೆದಿರೋ ವ್ಯಕ್ತಿ, ದಂತಗೋಪುರದಲ್ಲಿ ವಾಸವಾಗಿರೋರು ಹೇಗೆ ಬಂದು ಜನರ ಸಂಕಷ್ಟಗಳನ್ನು ಪರಿಹರಿಸ್ತಾರೆ ಅಂತ ಬಹಳಷ್ಟು ಅಪಪ್ರಚಾರ ನಡೆದಿದೆ. ಹಿಂದೆನೂ ಕೂಡ ನಮ್ಮ ಅರಸರು ಅರಮನೆಯಲ್ಲೇ ಹುಟ್ಟು ಬೆಳೆದಿರೋರು, ಅಲ್ಲೇ ವಾಸವಾಗ್ತಾ ಇದ್ರು. ಆದ್ರೂ ಸಹ ಅವರು ಜನರ ಮಧ್ಯೆ ಬಂದು ಅವರ ಸಂಕಷ್ಟಗಳನ್ನು ಪರಿಹರಿಸಿ ಒಂದು ಶ್ರೇಷ್ಠ ಮೈಸೂರನ್ನು ನಿರ್ಮಾಣ ಮಾಡಿದ್ರು. ನಿಮ್ಮೆಲ್ಲರೂ ಗೊತ್ತಿರೋ ವಿಷಯ ಅದು. ಇಡೀ ವಿಶ್ವದಲ್ಲಿ ಅದು ಮಾದರಿ ಮೈಸೂರು ಎಂಬ ಹೆಸರಲ್ಲಿ.
ನಾನು ನಿಮ್ಮಲ್ಲಿ ಮನವಿ ಮಾಡೋದು ಇಷ್ಟೇ, ವರಿಷ್ಠರು ಏನು ತೀರ್ಮಾನವನ್ನ ಕೈಗೊಂಡಿದ್ದಾರೆ, ಮೈತ್ರಿ ಅಭ್ಯರ್ಥಿಗೆ ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅದೇ ರೀತಿ NDA ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರ್ ಅವರಿಗೆ ನಾವು ನೀವೆಲ್ಲ ಕಾಯ ವಾಚ ಮನಸ ಮನಪೂರ್ವಕವಾಗಿ ಯಾವುದೇ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಕೊಡದೆ ಅವರ ಗುರುತು ಕಮಲದ ಗುರುತು ಕ್ರಮ ಸಂಖ್ಯೆ 1, ಆ ಕಮಲದ ಗುರುತಿಗೆ ಮತವನ್ನು ಹಾಕುವುದರ ಮುಖಾಂತರ ನಮ್ಮ ನಿಮ್ಮೆಲ್ಲರ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡೋಣ. ವಿರೋಧಿಗಳು ಬಂದು ಇಲ್ಲದೇ ಇರತಕ್ಕಂಥ ಅಪಪ್ರಚಾರವನ್ನ ಮಾಡ್ತಾರೆ. ವಿರೋಧಿಗಳು ಅಂದ್ರೆ ಯಾರು ಇಲ್ಲ, ಕಾಂಗ್ರೆಸ್ನವರೇ. ಆ ಕಾಂಗ್ರೆಸ್ನವರ ಮಾತುಗಳಿಗೆ ಕಿವಿ ಕೊಡದೆ ನಮ್ಮ ಕಾರ್ಯಕರ್ತ.